ವಿಶ್ವ ಎಂದು ನಾಮಕರಣ ಮಾಡಿದೆ. ಅನಾಥ ಆಶ್ರಮದಿಂದ ತಂದ ವಿಶ್ವ ಮನೆ ಸೇರಿದ. ಆಮೇಲೆ ನನಗೆ ಒಂದು ಗಂಡು ಮಗು ಹುಟ್ಟಿತು. ಗಂಡು ಮಗುವಿಗೆ ಜನ್ಮ ಎತ್ತಿ ನನ್ನ ಹೆಂಡತಿ ಇವಲೋಕ ಯಾತ್ರೆಗೈದರು. ಅಂದಿನಿಂದ ಇಂದಿನವರೆಗೆ ಅವರನ್ನು ಸಾಕುವ ಭಾರ ನನ್ನ ತಲೆಯ ಮೇಲೆ ಬಿದ್ದಿದೆ. ಸಾಕಿದ ವಿಶ್ವ ಪ್ರಕಾಶ ಇವರಿಬ್ಬರ ಮಕ್ಕಳನ್ನು ರಕ್ಷಣೆ ಮಾಡುವ ಭಾರ ನಿನ್ನಲ್ಲೇ ಬಿದ್ದಿದೆ.
ಅಪ್ಪಾಜಿ, ಆ ದೇವರ ಹತ್ತಿರ ಏನೆಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಿ? ಏನೆಂದು ನಾನು ಕೇಳಬಹುದೇ?
ಅವನನ್ನು ಕೇಳಿ ನಿನ್ನನ್ನು ಮತ್ತು ನಿನ್ನ ಅಣ್ಣನನ್ನು ವಯಸ್ಸಿಟ್ಟು ಬೆಳೆಸಿದ್ದೇನೆ, ಅಡಿಗೆ ಮಾಡಿ ಹಾಕಿದ್ದೇನೆ. ಈಗ ವಯಸ್ಸಾಗಿದೆ, ಮಾಡುವುದು ಕೆಲಸ ಆಗುವುದಿಲ್ಲ ಮಗ.
ಅಪ್ಪಾಜಿ, ನೀನು ದೇವರನ್ನು ಬೇಡಿಕೊಂಡ್ರೆ ಮದುವೆ ಮಾಡ್ತಾನೇನಪ್ಪ? ನೋಡಪ್ಪ, ಒಂದು ಸುಂದರವಾದ ಕನ್ಯೆಯನ್ನು ತಂದು ಆ ಅಣ್ಣನಿಗೆ ಮದುವೆ ಮಾಡಿದರೆ ಮುಗಿದೋಯಿತು. ನಿನಗೆ ಅಡಿಗೆ ಕೆಲಸನೂ ತಪ್ಪುತ್ತೆ, ನನಗೆ ಕಾಲೇಜಿಗೆ ಹೋಗಿ ಕ್ರಿಕೆಟ್ ಆಡಿ ಬರಲು ಅನುಕೂಲನೂ ಆಗುತ್ತೆ.
ಪ್ರಕಾಶ್, ಪ್ರಕಾಶ್, ಮದುವೆ ಅಂದರೆ ಇದು ಹುಡುಗರ ಆಟವನ್ನು ತಿಳಿದಿದ್ದೇನು? ಕನ್ಯಾ ಗೊತ್ತು ಮಾಡಬೇಕಾದರೆ ಆ ಕನ್ಯಾ ನಮ್ಮ ವಿಶ್ವನಿಗೆ ಹಿಡಿಸಬೇಕು, ಆಮೇಲೆ ಮದುವೆ. ಏ ಇವಳು ಯಾರು?
ಅಪ್ಪ, ಇವಳು ಈ ಮನೆಯ ಸೊಸೆ, ಅಂದ್ರೆ ನನ್ನ ಹೆಂಡತಿ.
ಅಣ್ಣ, ಏನು ಹೇಳ್ತಾ ಇದ್ದೀಯ ಅಣ್ಣ ನೀನು?
ನಿಜ ವಿಷಯವನ್ನೇ ಹೇಳ್ತಾ ಇದ್ದೀನಿ ಪ್ರಕಾಶ್. ಇವಳು ನಿನ್ನ ಅತ್ತಿಗೆ.
ಇರಬಹುದು ಇರಬಹುದು, ನಮಗೆ ಯಾರಿಗೂ ಕೇಳದೆ ನೀನೊಬ್ಬನೇ ಮದುವೆ ಮಾಡಿಕೊಂಡು ಬಂದೀಯ. ನಾವು ಕೇಳಿದರೆ ನಿನಗೆ ಬೇಡ ಅನ್ನುತ್ತೀರಿ ಮಗ, ಬೇಡ ಅನ್ನುತ್ತಿರಲಿಲ್ಲ.
ಅಣ್ಣ, ನೀನು ಮೆಚ್ಚಿರುವ ಕನ್ಯೆಯನ್ನು ತಂದು ನಿನ್ನೊಂದಿಗೆ ಸಂತೋಷದಿಂದ ಮದುವೆ ಮಾಡಿಬಿಡ್ತಾ ಇದ್ದೀವಲ್ಲ, ಬಾ ಶ್ರೀಮಂತ.
ನನಗೆ ಗೊತ್ತು ಪ್ರಕಾಶ್, ನೀನಾಗಲಿ ನನ್ನ ಅಪ್ಪನಾಗಲಿ ನನ್ನ ಆಸೆಗೆ ಅಡ್ಡಿ ಬರುವುದಿಲ್ಲವೆಂದು ನನಗೆ ಗೊತ್ತು. ಆದ್ರೆ ಅಲ್ಲಿ ಪ್ರಸಂಗವೇ ಹಂಗ ಬಂತು.
ಬಂಧು ಬಾಂಧವರನ್ನು ಬಿಟ್ಟು ಮದುವೆ ಆಗುವ ಪ್ರಸಂಗ ನಿನಗೇನು ಬಂದಿತ್ತು?
ಅಪ್ಪ, ಇವಳ ಹೆಸರು ಗೌರಿ ಅಂತ. ಇವಳಿಗೆ ಒಬ್ಬ ಅಣ್ಣನಿದ್ದಾನೆ, ರಾಮ ಅಂತ. ಕೆಟ್ಟ ಕುಡುಕ. ಇವತ್ತು ಆತ ತನ್ನ ಹಣದ ಆಸೆಗಾಗಿ ತನ್ನ ತಂಗಿಯನ್ನೇ ಆ ಸೌಕರ್ನ ತಲೆ ಹಿಡಿಯುತ್ತಿದ್ದ. ಅದೇ ವೇಳೆಗೆ ನಾನು ಅಲ್ಲಿಗೆ ಹೋಗಿ ಇವಳನ್ನು ಕಾಪಾಡಿದೆ ಆ ಕಟುಕರಿಂದ.
ಹಣದ ಆಸೆಗಾಗಿ ತನ್ನ ಒಡ ಹುಟ್ಟಿದ ತಂಗಿಯನ್ನೇ ವೇಶ್ಯೆಯನ್ನಾಗಿ ಮಾಡುವ ಅಣ್ಣಂದರಿದ್ದಾರೆ ನಾವು ಈ ಜಗತ್ತಿನಲ್ಲಿ.
ಪ್ರಕಾಶ್, ಅವನು ಇವಳ ಒಡ ಹುಟ್ಟಿದ ಅಣ್ಣನಲ್ಲ, ಇವಳ ಚಿಕ್ಕಪ್ಪನ ಮಗ. ಗೌರಿ ಆಶ್ರಯವಿಲ್ಲದೆ ಚಿಕ್ಕಪ್ಪನ ಮನೆಯಲ್ಲಿ ಇರ್ತಾ ಇದ್ದಳು. ಆದ್ರೆ ಆ ಚಾಂಡಾಲ ಅಂತ ನೀಚ ಕೆಲಸ ಮಾಡಿರುವುದನ್ನು ಕೇಳಿ ನನಗೆ ಎಲ್ಲಿಲ್ಲದ ಆವೇಶ ಬಂದು ಈ ನಿರ್ಧಾರ ಮಾಡಿಬಿಟ್ಟೆ. ಹಾಗೆ ಬರುವಾಗ ಪರಸ್ತ್ರೀಯನ್ನು ಹಾಗೆ ಮನೆಗೆ ಕರೆದುಕೊಂಡು ಬರುವುದು ಭೂಷಣವಲ್ಲವೆಂದು ತಿಳಿದು ಶ್ರೀ ಬಸವೇಶ್ವರನ ಸನ್ನಿಧಾನದಲ್ಲಿ ಮದುವೆ ಕಾರ್ಯವನ್ನು ಮುಗಿಸಿಕೊಂಡು ಬಂದೆ. ನಿಮಗೆ ಹೇಳದೆ ಈ ಕಾರ್ಯ ಮಾಡೋದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಇರಲಿ ಕೇಶವ, ನಿನಗೆ ಕ್ಷಮಿಸುವಂತ ನೀ ಏನು ತಪ್ಪು ಮಾಡಿಲ್ಲ.
ದಯವಿಟ್ಟು ನಮ್ಮನ್ನ ಕ್ಷಮಿಸಿ. ಇದರಲ್ಲಿ ಅವ್ರ ತಪ್ಪು ಏನೂ ಇಲ್ಲ. ಯಾಕೆಂದ್ರೆ ಅನಾಥೆ ಆದ ನನಗೆ ಸತಿಯ ಸ್ಥಾನ ಕೊಡಬೇಕು ಅಂತ ಈ ರೀತಿ ಮಾಡಿದ್ದಾರೆ. ದಯವಿಟ್ಟು ನೀವು ನಮ್ಮನ್ನ ಕ್ಷಮಿಸಿ ಆಶೀರ್ವದಿಸಿ.
ಇರಲಿ ಇರಲಿ, ಆಶೀರ್ವಾದ ಮಾಡುವಂತ ತಪ್ಪು ನೀನು ಏನೂ ಮಾಡಿಲ್ಲ. ನೀನು ಮಾಡಿದ ಕೆಲಸಕ್ಕೆ ನನಗೆ ಹೆಮ್ಮೆ ಇದೆ. ಈ ಮುದಿ ಜೀವನವನ್ನು ಮರೆಯಬೇಡಪ್ಪ, ಮರಿಬೇಡ. ಕರುಣೆ ಇಲ್ಲದ ಕಟುಕನ ಮನೆಯಲ್ಲಿ ಇದ್ದ ಒಂದು ಹೆಣ್ಣಿಗೆ ಬಾಳು ಕೊಟ್ಟು ಕಾಪಾಡಿಲ್ಲ, ನೀನೇ ಧನ್ಯವಂತ.
ಅಣ್ಣ, ನನ್ನ ಅಣ್ಣನ ಎಷ್ಟು ಹೊಗಳಿದರೂ ಕಡಿಮೆನೇ. ನನ್ನ ಅಣ್ಣ ಮಾನವಂತರ ಮಗ, ಅವನು ನಿಮ್ಮ ಮಗ ಅಪ್ಪಾಜಿ.
ಬಗುಳುತ್ತಾ ನಿಲ್ಲುವ ಹೊಸದಾಗಿ ಬಂದ ನಿನ್ನ ಅತ್ತಿಗೆ ಆಶೀರ್ವಾದ ಪಡೆಯಲು.
ಅಣ್ಣ, ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ. ಅತ್ತಿಗೆ, ಇನ್ನು ನನಗೆ ಯಾವ ಚಿಂತೆ ಇಲ್ಲ ನೋಡು ಅತ್ತಿಗೆ. ಅಪ್ಪಾಜಿ, ಮದುವೆ ಅಂದ್ರೆ ಹೊಡೆಗಾಟಿಕೆ ಮಾಡಿದ್ಯೇನೋ ಅಂತ ಕೇಳ್ತಿದ್ಯಲ್ಲ, ವಿಶ್ವನಿಗೆ ಒಂದು ಕನ್ಯಾ ನೋಡ್ಬೇಕು, ವಿಶ್ವ ಕನ್ಯೆಯನ್ನು ಒಪ್ಪಬೇಕು, ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ ಅಪ್ಪಾಜಿ. ಆ ಜಗಜ್ಯೋತಿ ಬಸವೇಶ್ವರನ ದಯೆ ಇದ್ರೆ ಎಲ್ಲಾ ಕಾರ್ಯನೂ ಸುಲಭವಾಗಿನೇ ಆಗುತ್ತೆ.
ಹೌದು ಪ್ರಕಾಶ, ಹಣೆ ಹಾಕಿ ಕೂಡಿದರೆ ಹಡೆದವರು ಭೇಟಿ ಮಾಡುವುದು. ಆ ದೇವರು ನಮ್ಮನ್ನು ಒಳ್ಳೆಯ ಸಸಿಯನ್ನು ತಂದು ಕೊಟ್ಟಿದ್ದಾರೆ.
ಮಾವ, ಇನ್ನು ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನಿಮಗೆ ಅಡಿಗೆ ಕೆಲಸ ಬಿಡಿಸೋದಷ್ಟೇ ಅಲ್ಲ, ಈ ಮನೆ ಬಗ್ಗೆ ಕೂಡ ನೀವು ಯಾವುದೇ ಚಿಂತೆ ಮಾಡಬೇಡಿ, ಎಲ್ಲ ಮರ್ತೀರಿ.
ಹಾ ಹಾ, ಅಪ್ಪಾಜಿ ಮನೆ ಚಿಂತೆ ಬಿಟ್ರು ಅಂತ ನೀನು ಕೆಲಸದಲ್ಲಿ ಕುಳಿತು ನನ್ನನ್ನು ಮರೆತೀಯ?
ಅಯ್ಯಯ್ಯೋ, ನಿಮ್ಮನ್ನು ಹೇಗ್ರಿ ಮರೆಯೋದಕ್ಕಾಗುತ್ತೆ?
ಹೌದ್ ಹೌದಣ್ಣ, ಅತ್ತಿಗೆ ಬೇಕಾದ್ರೆ ನಮ್ಮನ್ನು ಮರಿತಾರೆ, ನಿನ್ನನ್ನು ಹೇಗೆ ಮರೆಯಲು ಸಾಧ್ಯವಣ್ಣ?
ಅಯ್ಯೋ ಇಲ್ಲಪ್ಪ, ಮೈದುನ ಅಂದ್ರೆ ಹೆತ್ತ ಮಗನ ಸಮಾನ ಅಂದಾಗ ನಿನ್ನನ್ನ ಮರೆಯೋದಕ್ಕಾಗುತ್ತೇನೋ ಪ್ರಕಾಶ?
ಸರಿ ಆಯ್ತು, ಯಾರು ಯಾರನ್ನು ಮರೆಯುವಂತಿಲ್ಲ. ಈ ಮುದಿ ಜೀವನವನ್ನು ಮರೆಯಬೇಡಿ.
ಎಂಥ ಮಾತಪ್ಪ, ನೀವು ನನ್ನ ದೇವರು. ದೇವರನ್ನು ಮರೆತು ಇರಲು ಸಾಧ್ಯವೇ ಪ್ರಪಂಚದಲ್ಲಿ?
ಸಾಧ್ಯವೇ ಸಾಧ್ಯವೇ ಇಲ್ಲ. ಒಟ್ಟಿನಲ್ಲಿ ಈ ದೇವರ ಮನೆಯಲ್ಲಿ ಕಾಲಿಟ್ಟ ನನ್ನ ಬಾಳು ಬಂಗಾರವಾಯಿತು.
ಗೌರಿ, ಎಲ್ಲಿದೆ ಬಂಗಾರ?
ಅಯ್ಯೋ, ಆ ಬಂಗಾರ ಅಲ್ಲ ರೀ, ಬಂಗಾರಕ್ಕಿಂತ ಹೆಚ್ಚಾಗಿದೆ ಅಲ್ಲ ಈ ಸಂತೋಷ, ಇದು ಬಂಗಾರ ಅಂತ.
ಅತ್ತಿಗೆ ಬರೇ ಬಾಯಿ ಮಾತಿನಿಂದ ಸಂತೋಷ ಹಂಚಿಕೊಂಡ್ರೆ ಸಾಲದು, ಈ ನಮಗೆ ಒಂದು ಹಾಡನ್ನು ಹಾಡಿ ಸಂತೋಷಗೊಳಿಸಿ.
ಮತ್ತೆ ಆಯ್ತಪ್ಪ, ನಿನ್ನಿಚ್ಛೆ.
ಆಯ್ತತ್ತೆ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿಯ ಕರಗಲು ಸಾಧ್ಯವೇ? ಹೆಜ್ಜೆವಿನ ಹೆಜ್ಜೆವಿನ ಸವಿಗೂಡಿದು ಪ್ರೀತಿಯ ಯಜಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಇರವು ಚೈತ್ರವೇ, ಬೆಳದಿಂಗಳೇ ಪ್ರೀತಿಯ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಇರವು ಚೈತ್ರವೇ, ಬೆಳದಿಂಗಳೇ ಪ್ರೀತಿಯ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಭೂಮಿಗೆ ಸಾವಿರ ವರ್ಷವೇ. ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮಗು ಅರಳಿದರೆ ಹೂವಿಗೆ ಸಾವಿರ ವರ್ಷ. ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ನೋಟಗಳು ಎರಡೆರಡು, ಹೃದಯ ಒಂದೇ ಅಲ್ಲ. ಈ ಜೀವನ, ಈ ಜೀವನ ಸಂಜೀವಿ, ಕಣ್ಣನಾಶಯ ಕೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ಇರವು ಚೈತ್ರವೇ, ಬೆಳದಿಂಗಳೇ ಪ್ರೀತಿಯ ಕರಗಲು ಸಾಧ್ಯವೇ?
ಆ
ನಮ್ಮ ಮನೆಯಲ್ಲಿ ದಿನವೂ ಇರವು ಚೈತ್ರವೇ, ಬೆಳದಿಂಗಳೇ ಪ್ರೀತಿಯ ಕರಗಲು ಸಾಧ್ಯವೇ?
ಆ ಲಾ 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 ಲಾ.